ನಿವೃತ್ತ ಡಿಜಿಪಿ om prakash ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳನ್ನ ಮಹಜರ್ಗೆ ಇದೀಗ ಖಾಕಿ ಕರೆ ತಂದಿದೆ. ಪಲ್ಲವಿ ಕೃತಿಯನ್ನ ಕರೆತಂದು ಸ್ಥಳ ಮಹಜರು ಕೂಡ ಮಾಡಲಾಗ್ತಾ ಇದೆ. ಕೊಲೆ ನಡೆದ ಸ್ಥಳಕ್ಕೆ ಆರೋಪಿಗಳನ್ನ ಕರೆ ತಂದಿದ್ದಾರೆ ಪೊಲೀಸರು. ಕೊಲೆ ಹೇಗ್ ಮಾಡ್ಲಾಯ್ತು, ಚಾಕು ಎಲ್ಲಿಂದ ತೆಗೆದುಕೊಂಡು ಬಂದ್ರಿ, ಎಲ್ಲಾ ಮಾಹಿತಿಯನ್ನ ಕೂಡ ಇದೀಗ ಆರೋಪಿಗಳಿಂದ ವಿವರಣೆಯನ್ನ ಪಡೆದುಕೊಳ್ತಾ ಇದ್ದಾರೆ ಅಧಿಕಾರಿಗಳು. om prakash ಕೊಲೆಗೆ 2 ಚಾಕನ್ನ ಬಳಸಿದಂತಹ ಆರೋಪಗಳು, 2 ಚಾಕ್ ಬಳಸಿ ಹೊಟ್ಟೆ ಮತ್ತು ಕುತ್ತಿಗೆಗೆ ಇರಿಯಲಾಗಿತ್ತು. ತಮ್ಮ ಮೇಲೆ ಮರುದಾಳಿ ಮಾಡದಂತೆ ಪ್ಲಾನ್ ಕೂಡ ಮಾಡ್ಕೊಂಡಿದ್ರು. ಇದೆಲ್ಲವೂ ಕೂಡ ಪ್ರೀ ಪ್ಲಾನ್. om prakash ಕಣ್ಣಿಗೆ ಖಾರದ ಪುಡಿಯನ್ನ ಕೂಡ ಎರಚಿದ್ರು. ನಂತರ ಚಾಕುವಿನಿಂದ ಪಲ್ಲವಿ ಇರಿದಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಇದೀಗ ಅವರ ಮನೆಗೆ, ಅಂದ್ರೆ ಘಟನೆ ಆಯ್ತಲ್ಲ ಆ ಸ್ಥಳಕ್ಕೆ, ಸ್ಥಳ ಮಹಜರಿಗೆ ಇದೀಗ ಪೊಲೀಸ್ ಅಧಿಕಾರಿಗಳು ಪತ್ನಿ ಪಲ್ಲವಿ ಮತ್ತೆ ಕೃತಿ ಮಗಳನ್ನ ಕೂಡ ಕರೆತಂದಿದ್ದಾರೆ. ಸ್ಥಳ ಮಹಜರು ಕೂಡ ಮಾಡ್ಲಾಗ್ತಾ ಇರುವಂತದ್ದು. ಮೊದಲಿಗೆ ಯಾವ ರೀತಿಯಾಗಿ ಅಟ್ಯಾಕ್ ಮಾಡಿದ್ರಿ ಅವರ ಮೇಲೆ, ಅವರು ಏನ್ ಮಾಡ್ತಾ ಇದ್ರು ಆ ಸಂದರ್ಭದಲ್ಲಿ, ನೀವು ಯಾವ ರೀತಿಯಾಗಿ ಅಟ್ಯಾಕ್ ಮಾಡಿದ್ರಿ, ಪಲ್ಲವಿ ನೀವು ಮಾತ್ರ ಅಟ್ಯಾಕ್ ಮಾಡಿದ್ರ ಅಥವಾ ನಿಮ್ಮ ಮಗಳು ಕೂಡ ನಿಮ್ ಜೊತೆ ಸಾಥ್ ನೀಡಿದ್ರ, ಎಲ್ಲ ಆಂಗಲ್ ಇಂದಲೂ ಕೂಡ ತನಿಖೆಯನ್ನ ಮಾಡ್ಲಾಗ್ತಾ ಇದೆ. ಕೊಲೆ ಮಾಡೋದಕ್ಕೆ ಯಾವ ಶಸ್ತ್ರಾಸ್ತ್ರವನ್ನ ಬಳಕೆ ಮಾಡ್ಕೊಂಡ್ರಿ ಅಂದ್ರೆ 2 ಚಾಕುವನ್ನ ಕೂಡ ಇಲ್ಲಿ ಬಳಕೆ ಮಾಡ್ಕೊಳ್ಳಲಾಗಿದೆ. ಮತ್ತೆ ನೀವು ಈ ಹಿಂದೆ ದೃಶ್ಯಾವಳಿಗಳನ್ನ ಕೂಡ ಗಮನಿಸ್ತಾ ಇದ್ರಿ, ಚಾಕು ಸ್ಥಳದಲ್ಲೂ ಕೂಡ ಇತ್ತು, ಅದರ ಜೊತೆ ಜೊತೆಗೆ ಬಾಟಲ್ ಕೂಡ ಇತ್ತು ಅನ್ನೋದು ಗೊತ್ತಾಗ್ತಾ ಇರುವಂತದ್ದು. ಸೊ ಹಾಗಾಗಿ ಇದೀಗ ಸ್ಥಳ ಮಹಜರು ಮಾಡೋದಕ್ಕೆ ಇಬ್ಬರನ್ನ ಕೂಡ ಕರೆತರಲಾಗಿರುವಂತದ್ದು. ಹೇಗೆ ಕೊಲೆ ಆಯ್ತು ಅನ್ನೋದರ ಕುರಿತು ಇಂಚು ಇಂಚು ಮಾಹಿತಿಯನ್ನ ಕೂಡ ಕಲೆ ಹಾಕ್ತಾ ಇದ್ದಾರೆ ಪೊಲೀಸ್ ಅಧಿಕಾರಿಗಳು. ಸ್ಥಳ ಮಹಜರಿಗೆ ಅಂತ ಹೇಳಿ ಕರ್ತ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯಗಳನ್ನ ಕೂಡ ಗಮನಿಸಿದ್ರಿ. ಅದರ ಜೊತೆ ಜೊತೆಗೆ ಯಾವ ರೀತಿಯಾಗಿ ಬೀಭತ್ಸವಾಗಿ ಕೊಲೆ ಮಾಡಿದ್ರು ಅನ್ನೋದರ ಕುರಿತು ಎಕ್ಸ್ಕ್ಲೂಸಿವ್ ಆಗಿ ಕೂಡ ನೋಡಿದ್ರಿ ನೀವು ಕೂಡ.
Ma'am, have A1 and A2 named in the FIR been arrested or detained, ma'am?
We are investigating.
What is the...
You come, I will give you all the updates. Rituals ಏನಿದೆ ಅಲ್ಲೇ final.
ತೆಗಿಯೋಣ.
Ma'am, have A1 and A2 named in the FIR been arrested or detained, ma'am?
We are investigating.
What is the...
You come, I will give you all the updates. Rituals ಏನಿದೆ ಅಲ್ಲೇ final.
ತೆಗಿಯೋಣ.
Ma'am, have A1 and A2 named in the FIR been arrested or detained, ma'am?
We are investigating.
What is the...
You come, I will give you all the updates. Rituals ಏನಿದೆ ಅಲ್ಲೇ final.
ತೆಗಿಯೋಣ.
Ma'am, have A1 and A2 named in the FIR been arrested or detained, ma'am?
We are investigating.
What is the...
You come, I will give you all the updates.
Rituals ಏನಿದೆ ಮುಗಿಸ್ಬಿಟ್ಟು ಅಲ್ಲೇ ಫೈನಲ್ ಸರ್ವ್ ಇದ್ದಾರೆ.
Ma'am, have A1 and A2 named in the FIR been arrested or detained?
Fatima ಅವರು ಮಾತನಾಡ್ತಾ ಇದ್ರು, ನೀವು ಕೂಡ ಕೇಳಿಸ್ಕೊಳ್ತಾ ಇದ್ರಿ. ಎಫ್ಐಆರ್ ಆಗಿದೆ, ಯಾಕಿನ್ನ ಬಂಧನ ಮಾಡಿಲ್ಲ ಅಂತ ಹೇಳಿ ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ತನಿಖೆ ನಡೀತಾ ಇದೆ, ನಾವು ವಶಕ್ಕೆ ಪಡೆದುಕೊಳ್ತೀವಿ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ರು ಡಿಸಿಪಿ ಅವರು. ತನಿಖೆ ಆಗ್ತಾ ಇದೆ, ತನಿಖೆ ನಡೆಸ್ತಾ ಇದ್ದೀವಿ, ನಾನೆಲ್ಲ ಮಾಹಿತಿಯನ್ನ ಕೂಡ ಕೊಡ್ತೀನಿ ಅಂತ ಹೇಳಿ ಡಿಸಿಪಿ ಸಾರಾ ಫಾತಿಮಾ ಅವರು ಹೇಳ್ತಾ ಇರುವಂತದ್ದು. ಎಫ್ಐಆರ್ ಆಗಿದೆ ಮೇಡಮ್, ಓಕೆ, ನಿಮ್ ವಶಕ್ಕೆ ಪಡ್ಕೊಂಡಿದ್ದೀರಾ, ಓಕೆ, ಆದ್ರೆ ಬಂಧನ ಯಾಕೆ ಮಾಡಿಲ್ಲ ಅಂತ ಹೇಳಿ ಪ್ರಶ್ನೆಯನ್ನ ಕೂಡ ಮಾಡ್ಲಾಗ್ತಾ ಇತ್ತು. ಸೊ ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಮಾನಸಿಕವಾಗಿ ಅವರು ಮಾನಸಿಕ ಸ್ಥಿಮಿತವನ್ನ ಕಳ್ಕೊಂಡಿದ್ರು ಅನ್ನುವಂತಹ ವಿಚಾರಗಳು ಕೂಡ ಇಲ್ಲಿ ಮುನ್ನೆಲೆಗೆ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ತನಿಖೆ ಯಾವ ರೀತಿಯಾಗಿ ಸಾಗುತ್ತೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗ್ತಾ ಇದೆ. ಅವರ ಮಗ ಕೂಡ ಆ ಕಂಪ್ಲೇಂಟ್ ಕಾಪಿಯಲ್ಲೂ ಕೂಡ ಅವ್ರು ಮೆನ್ಷನ್ ಮಾಡಿದ್ದಾರೆ, ಕಳೆದ 10-12 ವರ್ಷಗಳಿಂದಲೂ ಕೂಡ ಮಾನಸಿಕವಾಗಿ ಕಾಯಿಲೆಯಿಂದ ಬಳಲ್ತಾ ಇದ್ರು, ಅವರಿಗೆ ಚಿಕಿತ್ಸೆಯನ್ನ ಕೂಡ ನಮ್ಮ ತಂದೆಯವರು ಕೂಡ ಕೊಡಿಸ್ತಾ ಇದ್ರು ಅಂತ ಕೂಡ ಹೇಳಾಗ್ತಾ ಇರುವಂತದ್ದು. ಇನ್ನು ಇದರ ಜೊತೆ ಜೊತೆಗೆ ಅವರ ಕೊಲೆ ಆಗೋದಕ್ಕೂ 1-1.5 ಗಂಟೆಗಳ ಮುನ್ನ ಶ್ರೀನಿವಾಸ್ ಅನ್ನೋರಿಗೆ ಕರೆ ಮಾಡಿದ್ರು om prakash ಅವರು. ಅವರ ಜೊತೆ ಖುಷಿ ಖುಷಿಯಿಂದ ಕೂಡ ಮಾತನಾಡಿದ್ರು. ನಾನು ಕೂಡ ಚಿಕಿತ್ಸೆಯನ್ನ ಪಡ್ಕೊಂಡಿದ್ದೀನಿ ಅಂದ್ರೆ ಅವರು ಬಹಳ ದೈತ್ಯ ದೇಹವನ್ನ ಕೂಡ ಹೊಂದಿದ್ರು, ಬಹಳ ಎತ್ತರದಿಂದ ಇದ್ದಂತಹ ವ್ಯಕ್ತಿಯಾಗಿದ್ರಿಂದ ಬಹಳಷ್ಟು ಬ್ಯಾಕ್ ಪೇನ್ ಬರ್ತಾ ಇತ್ತು, ಅಂದ್ರೆ ಬೆನ್ನು ನೋವಿನ ಸಮಸ್ಯೆಯಿಂದ ಕೂಡ ಅವ್ರು ಬಳಲ್ತಾ ಇದ್ರು. ನಾನು ಈಗಷ್ಟೇ ಚಿಕಿತ್ಸೆಯನ್ನ ಕೂಡ ಪಡ್ಕೊಂಡು ಬಂದಿದ್ದೀನಿ, ಸ್ವಲ್ಪ ಆರಾಮಾಗಿದ್ದೀನಿ ಅನ್ನುವಂತಹ ಮಾತುಗಳನ್ನ ಆಡಿದ್ರು ಅನ್ನುವಂತಹ ಮಾತುಗಳನ್ನ ಕೂಡ ಆಡಿದ್ರು om prakash ಅನ್ನೋದನ್ನ ಶ್ರೀನಿವಾಸ್ ಅವರು ಈ ಸಂದರ್ಭದಲ್ಲಿ ಅವರು ಆಡಿದಂತಹ ಮಾತುಗಳನ್ನ ಕೂಡ ಮಾಧ್ಯಮದವರ ಮುಂದೆ ಹೇಳಿರುವಂತದ್ದು. ಅದರ ಜೊತೆ ಜೊತೆಗೆ ಕೊಲೆ ಆಯ್ತಲ್ಲ, ಯಾವ ರೀತಿಯಾಗಿ ಆಯ್ತು ಅನ್ನೋದನ್ನ ಕೂಡ ಅವರು ಬಿಚ್ಚಿಟ್ಟಿದ್ದಾರೆ.